ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ವಾಸವಿರಬೇಕಾ? ಹಾಗಾದರೆ ಮನೆಯ ಹೆಣ್ಣು ಮಕ್ಕಳು ಈ ತಪ್ಪುಗಳನ್ನು ಮಾಡಬಾರ್ದು. ಯಾವ ಮನೆಗಳಲ್ಲಿ ಸೂರ್ಯೋದಯದ ನಂತರವೂ ಮಲಗಿರುತ್ತಾರೋ ಅಂತಹ ಮನೆಗಳಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ಅದರಲ್ಲೂ ಮನೆಯ ಸ್ತ್ರೀಯರು ಮುಂಜಾನೆಯೇ ಎದ್ದು ಲವಲವಿಕೆಯಿಂದ ನಿತ್ಯ ಕಾರ್ಯಗಳನ್ನು ಮಾಡಬೇಕು. ಹಾಗೆ ಎರಡನೇದು, ಯಾರ ಮನೆಯ ಮುಂದೆ ರಂಗೋಲಿಯನ್ನು ಹಾಕುವ ಅಭ್ಯಾಸ ಇರುವುದಿಲ್ಲವೋ ಅಂತಹ ಮನೆಗಳಿಗೆ ಲಕ್ಷ್ಮಿ ಎಂದಿಗೂ ಹೋಗುವುದಿಲ್ಲ. ಇನ್ನು ಮೂರನೆಯದು, ಯಾವ ಸ್ತ್ರೀಯು ತನ್ನ ಹಣೆಯಲ್ಲಿ ಸಿಂಧೂರವನ್ನು ಇಟ್ಟಿರುವುದಿಲ್ಲವೋ ಹಾಗೂ ತನ್ನ ಕೂದಲನ್ನು ಕಟ್ಟಿರುವುದಿಲ್ಲವೋ ಅಂತಹ ಮನೆಗಳಿಗೆ ಮಹಾಲಕ್ಷ್ಮಿಯು ಹೋಗುವುದಿಲ್ಲ. ಇನ್ನು ನಾಲ್ಕನೆಯದು, ಯಾವ ಮನೆಯ ಮುಂದೆ ತುಳಸಿ ಗಿಡ ಇರುವುದಿಲ್ಲವೋ ಹಾಗೆ ಇದ್ದರೂ ಅದಕ್ಕೆ ನಿತ್ಯ ಪೂಜೆ ಸಲ್ಲಿಸುವುದಿಲ್ಲವೋ ಅಂತಹ ಮನೆಗಳಿಗೆ ಮಾತೆ ಮಹಾಲಕ್ಷ್ಮಿ ತನ್ನ ಹೆಜ್ಜೆಯನ್ನು ಇಡುವುದಿಲ್ಲ. ಮುಂದಿನದು, ಕೆಲವು ಹೆಣ್ಣು ಮಕ್ಕಳು ಅಡುಗೆ ಮಾಡ್ತಾನೆ ಊಟ ಮಾಡ್ತಿರ್ತಾರೆ ಅಥವಾ ಒಂದು ಕಡೆ ಕೂರದೆ ಓಡಾಡಿಕೊಂಡು ನಿಂತ್ಕೊಂಡು ಊಟ ಮಾಡ್ತಾರೆ. ಅಂತಹ ಹೆಣ್ಣು ಮಕ್ಕಳ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ಕೊನೆಯದಾಗಿ, ಯಾವ ಮನೆಗಳಲ್ಲಿ ಊಟ ಆದ ಮೇಲೆ ಎಂಜಲು ತಟ್ಟೆಗಳನ್ನು ತೊಳೆಯದೆ ಹಾಗೆ ಬಿಡುತ್ತಾರೋ ಅಂತಹ ಮನೆಗಳಲ್ಲಿ ಲಕ್ಷ್ಮಿ ತನ್ನ ಹೆಜ್ಜೆಯನ್ನು ಇಡುವುದಿಲ್ಲ.